ಸಾಮಾಜಿಕ ಕಳಕಳಿ ಮೆರೆದ ಐವರು ಸಾಹಸಿಗರು. ಐವರ ಪ್ರಯತ್ನ ಕೊಡಿಗೇನಹಳ್ಳಿ ದೊಡ್ಡ ಕೆರೆ ಭರ್ತಿ. ಸುಮಾರು ವರ್ಷಗಳಿಂದ ಕೆರೆ ಕಾಲುವೆ ದುರಸ್ತಿಯಾಗಿ ನೀರು ಹರಿಯದೆ ಕೆರೆ ಖಾಲಿಯಾಗಿತ್ತು. ಇದನ್ನ ಮನಗಂಡ ಐವರ ತಂಡ ಅವಿರತ ಪ್ರಯತ್ನದಿಂದ ಕೊಡಿಗೇನಹಳ್ಳಿಯ ದೊಡ್ಡ ಕೆರೆಯನ್ನ ಭರ್ತಿಯಾಗಿದ್ದು ಕೋಡಿ ಬೀಳುವ ಹಂತ ತಲುಪಿದೆ. ಮಧುಗಿರಿ ತಾಲೂಕಿನ ಕೊಡಿಗೇನಹಳ್ಳಿಯ ದೊಡ್ಡಕೆರೆಗೆ ನೀರು ಬರುವ ಕಾಲುವೆ ದುರಸ್ತಿಯಾಗಿ ನೀರು ಬಾರದೆ ಕೆರೆ ಖಾಲಿಯಾಗಿತ್ತು. ಇದನ್ನ ಮನಗಂಡ ಗ್ರಾಮದ ವಿಎಸ್ಎಸ್ಎನ್ ಕಾರ್ಯದರ್ಶಿ ಕೆಜಿ ಶ್ರೀನಿವಾಸ್, ಸಾಮಾಜಿಕ ಕಾರ್ಯಕರ್ತ ರಾಜಗೋಪಾಲ ರೆಡ್ಡಿ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯ ಚಂದನ್ ಕುಮಾರ್, ಮುಖಂಡರಾದ ನ್ಯಾತಪ್ಪ, ಮಂಜುನಾಥ್ ತಂಡದ ಯುವಕರು ಅವಿರತ ಪ್ರಯತ್ನದಿಂದ ಇಂದು ಕೊಡಿಗೇನಹಳ್ಳಿ ದೊಡ್ಡಕೆರೆ ಭರ್ತಿಯಾಗಿದೆ. ಹೌದು, ಜಯಮಂಗಲಿ ನದಿ ನೀರು ಆಂಧ್ರ ಕಡೆ ಹರಿದು ಪೋಲಾಗ್ತಾ ಇರುವುದನ್ನ ತಡೆದು ಕೊನೆಗೂ ದೊಡ್ಡಕೆರೆ ತುಂಬಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ನಾವು ಮಧುಗಿರಿ ತಾಲೂಕಿನ ಕೊಡಿಗೇನಹಳ್ಳಿಯ ದೊಡ್ಡ ಕೆರೆಯಲ್ಲಿದ್ದೀವಿ. ಇದು ಸುಮಾರು ವರ್ಷಗಳ ನಂತರ ಕೆರೆ ಭರ್ತಿಯಾಗಿದೆ. ಇದಕ್ಕೊಂದು ಇತಿಹಾಸ ಇದೆ. ಏನು ಈ ಕೆರೆ ಭರ್ತಿಯಾಗೋದಕ್ಕೆ ಪ್ರಮುಖ ಐವರು ಕಾರಣಕರ್ತರಾಗಿದ್ದಾರೆ. ಕೊಡಿಗೇನಹಳ್ಳಿ ವಿ ಎಸ್ ಎಸ್ ಎನ್ ಕಾರ್ಯದರ್ಶಿ ಶ್ರೀನಿವಾಸು, ಸಾಮಾಜಿಕ ಕಾರ್ಯಕರ್ತ ರಾಜಗೋಪಾಲ್ ರೆಡ್ಡಿ, ಮುಖಂಡರಾದ ಮಂಜುನಾಥ್ ಹಾಗೂ ನ್ಯಾತಪ್ಪ ಹಾಗೂ ಗ್ರಾಮ ಪಂಚಾಯತಿ ಸದಸ್ಯ ಚಂದು, ಈ ಐವರ ತಂಡ ಕಟ್ಟಿಕೊಂಡು ಏನು ಕೊಡಿಗೇನಹಳ್ಳಿ ಕೆರೆಗೆ ಹರಿದಕ್ಕಂಥ ಕಾಲುವೆ ದುರಸ್ತಿಯಾಗಿತ್ತು. ಈ ತಾತ್ಕಾಲಿಕವಾಗಿ ಕೆರೆ ಕೆರೆಗೆ ಒಂದು ಕಾಲುವೆ ನಿರ್ಮಾಣ ಮಾಡಿಕೊಂಡು ಕೊಡಿಗೇನಹಳ್ಳಿ ದೊಡ್ಡ ಕೆರೆ ಭರ್ತಿಯಾಗೋದಕ್ಕೆ ಇವರು ಪ್ರಮುಖ ರೂವಾರಿಗಳಾಗಿದ್ದಾರೆ. ಹಾಗಿದ್ರೆ ಬನ್ನಿ, ಇದ್ರ ಬಗ್ಗೆ ಇದಕ್ಕೆ ಇದರ ಪ್ರಮುಖ ರೂವಾರಿಯಾದ ಸಾಮಾಜಿಕ ಕಾರ್ಯಕರ್ತ ರಾಜಗೋಪಾಲ್ ರೆಡ್ಡಿ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಏನೀಗ ಕೊಡಿಗೇನಹಳ್ಳಿ ಕೆರೆ ಭರ್ತಿಯಾಗಿದೆ, ಇದ್ರಲ್ಲಿ ನೀವು ಪ್ರಮುಖ ರೂವಾರಿಯಾಗಿದ್ದೀರಾ, ಏನಂತೀರಾ ಇದ್ರ ಬಗ್ಗೆ?
ಇದ್ರ ಬಗ್ಗೆ ಸುಮಾರು ಮೂವತ್ತು ವರ್ಷಗಳಾಗಿತ್ತು. ಆದರೆ ಯಾರು ಈ ಕಡೆಗೆ ಗಮನ ಹರಿಸಿದ್ಕೋಸ್ಕರ ನಾವೇನೇ ಮುಂದೆ ಬಿದ್ದು ಸುಮಾರು ಸಾರಿ ಕಾಲುವೆ ಹರ್ಕೊಂಡೋಯ್ತು. ಜೋರಾಗಿ ಬಂದಾಗ ನದಿ ಜೋರಾಗಿ ಬಂತು. ಸುಮಾರು ನಾಲ್ಕೈದು ಸಾರಿ ಇಟಾಚಿ ತಂದು ಜೆ ಸಿ ಬಿ ತಂದು ಹಾಕಿದ್ರು ಕೂಡ ನಿಲ್ಲಿಲ್ಲ. ಕೊನೆಗೆ ನೀರು ಕಡಿಮೆ ಆದಮೇಲೆ ಏನಾದರೂ ಮಾಡಿ ನಮ್ಮ ಕೊಡಿಗೇನಹಳ್ಳಿ ದೊಡ್ಡ ಕೆರೆನ ತುಂಬಿಸ್ಲೇಬೇಕು, ಯಾಕಂದರೆ ಮುಂದೆ ಬರ್ತಕ್ಕಂಥ ಪೀಳಿಗೆಗೋಸ್ಕರನಾದರೂ ನೀರು ಬೇಕಾಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಭಾರಿ ಬಾಧೆಯಿಂದ ಜಾಸ್ತಿ ಸುಮಾರು ಐದಾರು ದಿನ, ಒಂದು ಹದಿನೈದು ಇಪ್ಪತ್ತು ದಿನ ಹೋರಾಟ ಮಾಡಿ ಜೆ ಸಿ ಬಿ ತಂದು ಕಾಲುವೆ ಕ್ಲೀನ್ ಮಾಡಿಸಿ ರಿಪೇರಿ ಮಾಡಿಸಿ ಆಮೇಲೆ ಕಾಳೆನಹಳ್ಳಿ ಹತ್ರ ಇರ್ತಕ್ಕಂಥ ಬ್ರಿಡ್ಜ್ ಹತ್ರ ಕಾಲುವೆ ಮಾತ್ರ ಮಾಡಿದರು, ಒಂದು ತೂಬು ಮಾತ್ರ ಮಾಡಿದರು. ಅದರಿಂದ ಯಾವುದೇ ಥರವಾದ್ದು ನಮ್ಮ ಕೊಡಿಗೇನಹಳ್ಳಿ ಕಾಲುವೆಗೆ ಬರ್ತಕ್ಕಂಥದ್ದು ಚೆಕ್ ಡ್ಯಾಮ್ ಇರಲಿಲ್ಲ, ಜೊತೆಗೆ ಕಾಲುವೆ ಇರಲಿಲ್ಲ. ಅದಕ್ಕೋಸ್ಕರ ಮೈನರ್ ಇರಿಗೇಷನ್ ಅವ್ರು ಕೂಡ ಕರೆಸ್ಬಿಟ್ಟು ಅವ್ರ ಹತ್ರನೂ ತೋರಿಸಿದ್ದೀವಿ. ಆದಷ್ಟು ಸ್ವಲ್ಪ ಕಾಲುವೆ ರಿಪೇರಿ ಮಾಡಿಕೊಟ್ಟು ನಮಗೆ ಕಾಲುವೆಗೆ ನೀರು ಬರೋ ಥರ ಮಾಡಿದ್ರೆ ನಮಗೆ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಇದು ಮಾಡಿ ಆದಷ್ಟು ನೀರು ತುಂಬಿಸಿದ್ದೀವಿ. ಇನ್ನೊಂದು ಕೇವಲ ಇವತ್ತು ಸಾಯಂಕಾಲ ಇಲ್ಲ ನಾಳೆ ಒಳಗಡೆ ಭರ್ತಿ ಆಗುತ್ತೆ. ನಮಗೂ ಏನೋ ಒಂದು ಸಂತೋಷ ನಮ್ಮಲ್ಲಿ ಈಗ ಮೂಡ್ತಾ ಇದೆ ಕೊಡಿಗೇನಹಳ್ಳಿ ಜನತೆಗೆ. ಜೊತೆಗೆ ಮೇಯ್ನು ನಮಗೆ ಅಂತರ್ಜಲ ಮಟ್ಟ ಜಾಸ್ತಿ ಆಗಬೇಕು ಅನ್ನೋ ಉದ್ದೇಶದಿಂದ ಈ ಕೆಲಸಗಳು ಮಾಡ್ತಾಯಿದ್ದೀವಿ.
ವೀರಾಪುರದ ಸೇತುವೆ ಬಳಿ ಜಯಮಂಗಲಿ ನದಿ ನೀರು ಹರಿತಾ ಇದ್ದು, ಕೊಡಿಗೇನಹಳ್ಳಿ ದೊಡ್ಡಕೆರೆಗೆ ಕಾಲುವೆ ಮಾಡಿಕೊಂಡು ನೀರು ತರಲು ಪ್ರಯತ್ನ ಮಾಡುವ ವೇಳೆ ಗ್ರಾಮದ ಕೆಲವರು ನಗಾಡುತ್ತಾ ಗೇಲಿ ಮಾಡಿದ್ರು. ಇದೀಗ ಕೆರೆ ತುಂಬಿರುವುದನ್ನ ಕಂಡು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಸೊ ಸುಮಾರು ವರ್ಷಗಳಿಂದ ಕೊಡಿಗೇನಹಳ್ಳಿ ಕೆರೆ ತುಂಬಿರಲಿಲ್ಲ. ಈ ವರ್ಷ ಇನ್ನೂ ಸ್ವಲ್ಪ ಕಮ್ಮಿ. ಈ ವರ್ಷ ಕಷ್ಟ ಬಿದ್ದು ಒಂದು ಐದು ಜನ ಇದ್ಕೊಂಡು ರಾತ್ರಿ ಹಗಲು ಕಷ್ಟ ಬಿದ್ದು ಕಾಲುವೆಗಳನ್ನ ರೆಡಿ ಮಾಡಿಕೊಂಡು, ಈರಾಪುರ ಹತ್ರ ಬ್ರಿಡ್ಜೆಲ್ಲ ರೆಡಿ ಮಾಡಿಕೊಂಡು, ಅಲ್ಲಿ ಎಷ್ಟು ಕಟ್ಟೆ ಹಾಕಿದ್ರು ನೀರು ಹರ್ದರ್ದು ಹೋಗ್ತಾಯಿತ್ತು. ಆದರೂ ಜೆ ಸಿ ಬಿ ಇಟ್ಕೊಂಡು, ಹಿಟಾಚಿ ಇಟ್ಕೊಂಡು ಕೆಲಸ ಮಾಡಿಕೊಂಡು ನಮ್ಮ ಕೊಡಿಗೇನಹಳ್ಳಿ ಕೆರೆ ತುಂಬಿಸ್ಬೇಕು ಅಂತ ಹಠ ಇಟ್ಕೊಂಡು ಕೆರೆ ಕ ತುಂಬಿಸಿದ್ದೀವಿ. ಕೊಡಿಗೇನಹಳ್ಳಿ ಕೆರೆ ತುಂಬಿಸಿದ್ದಕ್ಕೆ ಈ ಸುತ್ತಮುತ್ತ ಹಳ್ಳಿಗೆ ಬೋರ್ವೆಲ್ಗೆ ಸೀಪೇಜ್ ಚೆನ್ನಾಗಿ ಬರುತ್ತೆ. ಜನಗಳಿಗೆ ಅನುಕೂಲ ಆಗಲಿ ಅಂತ ನಾವು ಜನಗಳಿಗೆ ಅನುಕೂಲ ಅಂತ ಮಾಡಿಕೊಟ್ಟಿದ್ದೀವಿ. ಮತ್ತು ಸಹಕಾರ ಸಚಿವರು ನಮ್ಮ ರಾಜಣ್ಣ ಸಾಹೇಬರು ಅವರು ಭರವಸೆ ಕೊಟ್ಟಿದ್ದಾರೆ. ಮುಂದಿನ ವರ್ಷ ಜನವರಿ ಫೆಬ್ರವರಿ ಮಾರ್ಚಿಗೆ ಕೆರೆ ಇದು ಕಾಲುವೆ ಅಭಿವೃದ್ಧಿ ಮಾಡಿಕೊಡ್ತೀವಿ ಅಂತ ಅವರು ಕೊಟ್ಟಿದ್ದಾರೆ. ಅವರು ಸಹ ಮಾಡಿಕೊಟ್ಟು ಭರವಸೆ ಕೂಡ ಅವ್ರು ಮಾಡ್ತಾರೆ ಅಂತ ಹೇಳಿದ್ದಾರೆ. ನಮಗೆ ಭರವಸೆ ಇದೆ.
ಇನ್ನು ದೇವರಾಯನ ದುರ್ಗದಲ್ಲಿ ಜನಿಸುವ ಜಯಮಂಗಲಿ ನದಿಯು ಕೊರಟಗೆರೆ, ಪುರವರ, ಕೊಡಿಗೇನಹಳ್ಳಿ ಮೂಲಕ ಹರಿದು ಸಿಮ್ಮಂದ್ರದ ಪೆನ್ನಾರು ಜಲಾಶಯದಲ್ಲಿ ಸಂಗಮವಾಗಲಿದೆ. ಬಹುತೇಕ ಈ ನೀರು ಆಂಧ್ರ ಪ್ರದೇಶಕ್ಕೆ ವರದಾನವಾಗಿದೆ. ಈಗಾಗಲೇ ಇಮ್ಮಡಗೊಂಡನಹಳ್ಳಿ ಬಳಿ ಚೆಕ್ ಡ್ಯಾಂ ಕಮ್ ಬ್ಯಾರೇಜ್ ನಿರ್ಮಾಣ ಮಾಡಿದ್ದು, ಕೊಡಿಗೇನಹಳ್ಳಿ ಭಾಗದಲ್ಲೂ ಚೆಕ್ ಡ್ಯಾಂ ಕಮ್ ಬ್ಯಾರೇಜ್ ನಿರ್ಮಿಸಿದ್ದಾರೆ. ಈ ಭಾಗದ ರೈತರ ಕೊಳವೆಗಳು ಹಾಗೂ ಕೆರೆಗಳು ತುಂಬಿಸಿಕೊಳ್ಳಲು ಅನುಕೂಲವಾಗುತ್ತದೆ ಎಂಬುದು ರೈತರ ಒತ್ತಾಯವಾಗಿದೆ. ಸಿರಾಜ್, praja shakthi TV, Madhugiri.